ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಒಂದು ಕಾಯ್ದೆಯನ್ನು ಒಂದು ಸಮುದಾಯಕ್ಕೆ ಮಾತ್ರ ಹೇಗೆ ಸೀಮಿತಗೊಳಿಸಿದರು ಅನ್ನುವಂಥ ಪ್ರಶ್ನೆಗೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಉತ್ತರವನ್ನು ಕೊಡಬೇಕಾಗತ್ತೆ. ಕರ್ನಾಟಕ ಗೋಹತ್ಯೆ ತಡೆ ವಿಧೇಯಕ ಏನಿದೆ ಅಥವಾ ಜಾನುವಾರು ಸಂರಕ್ಷಣಾ ಕಾಯ್ದೆ ಏನಿದೆ, ಈ ಕಾಯ್ದೆ ಯಾವುದೇ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಲ್ಲ. ಈ ಕಾಯ್ದೆಯ ಬಗ್ಗೆ ಅರಿವನ್ನು ಮೂಡಿಸಲಿಕ್ಕೆ ಅಥವಾ ಈ ಕಾಯ್ದೆಯ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಜನರನ್ನು ಪೊಲೀಸ್ ಠಾಣೆಗೆ ಕರೆದು ಅಲ್ಲಿ ಮಾಹಿತಿಯನ್ನು ಕೊಡುವಂಥ ಅವಕಾಶ ಪೊಲೀಸರಿಗಿದೆ. ಆದರೆ ಪೊಲೀಸರು ಇದ್ಯಾವುದನ್ನು ಮಾಡುವುದಿಲ್ಲ. ಮಸೀದಿಯನ್ನು ಕೇಂದ್ರೀಕರಿಸಿಕೊಂಡು, ಒಂದು ಸಮುದಾಯವನ್ನು ಕೇಂದ್ರೀಕರಿಸಿಕೊಂಡು ಈ ಸಮುದಾಯವನ್ನೇ ಕ್ರಿಮಿನಲೈಸ್ ಮಾಡುವಂಥ ಕೃತ್ಯವನ್ನು ಯಾರು ಮಾಡಿದಾರೋ ಅವರ ಮೇಲೆ IGP ಅವರು ತಕ್ಷಣವಾದ ಕ್ರಮವನ್ನು ತೆಗೆದುಕೊಳ್ಬೇಕು. ಸುಮಾರು FIRಗಳಲ್ಲಿ, ಸುಮಾರು 10ಕ್ಕೂ ಹೆಚ್ಚು FIRಗಳಲ್ಲಿ ಹಿಂದೂ ಸಮುದಾಯಕ್ಕೆ ಸೇರಿದಂತಹ ಆರೋಪಿಗಳು ದನಕಳ್ಳ ಸಾಗಾಟವನ್ನು ಮಾಡಿದ್ದಾರೆ. ಹಿಂದೂ ಸಮುದಾಯಕ್ಕೆ ಸೇರಿದಂಥ ಆರೋಪಿಗಳು ದನದ ವಧೆಯನ್ನು ಮಾಡಿ ಅಲ್ಲಿ ಮಾಂಸವನ್ನು ಮಾರಾಟವನ್ನು ಅಕ್ರಮವಾಗಿ ಮಾಡಿದ್ದಾರೆ ಅನ್ನುವಂಥ FIRಗಳು ಸುಮಾರು 10ಕ್ಕೂ ಹೆಚ್ಚಿದೆ. ಸಮುದಾಯಕ್ಕೂ ಹಿಂದೂ ಧರ್ಮಕ್ಕೂ ಆ ಕಾಯ್ದೆಗೂ ಅಥವಾ ಆ ಕೃತ್ಯಕ್ಕೂ ಸಂಬಂಧ ಇಲ್ಲ. ಅದೇ ರೀತಿ ಗೋ ಸಂರಕ್ಷಣೆ ಅಥವಾ ದನ ಸಂರಕ್ಷಣಾ ಕಾಯ್ದೆ ಏನಿದೆ ಅಥವಾ ಗೋಹತ್ಯೆ ತಡೆ ವಿಧೇಯಕ ಏನಿದೆ, ಅದಕ್ಕೂ ಮುಸ್ಲಿಂ ಸಮುದಾಯಕ್ಕೂ ಸಂಬಂಧ ಇಲ್ಲ. ನೀವು ಮನೆಯನ್ನು ಜಪ್ತಿ ಮಾಡುವಂಥ ಸಂದರ್ಭದಲ್ಲಿ ಅವರೆಲ್ಲರನ್ನ ಹೊರಗೆ ಹಾಕುವಂಥದ್ದೇನಿದೆ, ಬೀದಿ ಪಾಲು ಮಾಡುವಂಥದ್ದೇನಿದೆ, ಅದು ಒಬ್ಬ ಆರೋಪಿಗೆ ಶಿಕ್ಷೆಯನ್ನು ಕೊಡ್ಲಿಕ್ಕೋಗಿ ನೀವು ಹತ್ತಾರು ಜನರನ್ನ ಬೀದಿ ಪಾಲು ಮಾಡುವಂತಹ ಅವರ ಘನತೆಯ ಬದುಕನ್ನು ಕಸಿದುಕೊಳ್ಳುವಂಥ ಕೃತ್ಯ ಆಗುತ್ತೆ. ಈ ರೀತಿ ನೀವು ಮಾರಾಟ ಮಾಡಿದವರನ್ನೆಲ್ಲ ಮನೆಯನ್ನು ಜಪ್ತಿ ಮಾಡಿದರೆ ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ರೈತರ ಮನೆಯನ್ನು ಜಪ್ತಿ ಮಾಡಬೇಕಾಗತ್ತೆ.